ಫ್ಯಾನ್ಸ್ಗೆ ಗುಡ್ ನ್ಯೂಸ್, ಕಿರಣ್ ರಾಜ್ಗೆ ಜೋಡಿಯಾಗಿ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡಿದ ಸ್ಟಾರ್ ನಟಿ. ಕನ್ನಡತಿ ಮೂಲಕ ಕಿರುತೆರೆಯ ಸೂಪರ್ ಸ್ಟಾರ್ ಆಗಿ ಮಿಂಚಿದವರು ಅಂದರೆ ಅದು ನಟ ಕಿರಣ್ ರಾಜ್. ಸಾಲು ಸಾಲು ಸಿನಿಮಾಗಳ ಆಫರ್ ನಡುವೆಯೂ ಡಾಕ್ಟರ್ ಕರ್ಣನಾಗಿ ಟಿವಿ ಪರದೆಯ ಮೇಲೆ ಮಿಂಚೋಕೆ ಮತ್ತೆ ಬರ್ತಿದ್ದಾರೆ. ಇನ್ನು ಮಹಿಳಾ ಪ್ರಧಾನ ಕತೆಗಳೇ ಹೆಚ್ಚಾಗಿದೆ. ಇತ್ತೀಚೆಗೆ ನೀವು ಕೂಡ ನೋಡಿರಬಹುದು, ಧಾರಾವಾಹಿ ಟೈಟಲ್ ಕೂಡ ನಾಯಕಿಯ ಮೂಲಕ ಶುರುವಾಗುತ್ತಿದೆ. ಎಲ್ಲೋ ಬೆರಳೆಣಿಕೆಯಷ್ಟು ನಾಯಕನ ಒಳಗೊಂಡ ಶೀರ್ಷಿಕೆಗಳು ಬರುತ್ತದೆ. ಕರ್ಣ ಟೋಟಲಿ ವಿಭಿನ್ನವಾದ ಧಾರಾವಾಹಿ. ನಾಯಕನ ಪಾತ್ರ ಹಲವು ಆಯಾಮಗಳಲ್ಲಿ ಸಾಗುತ್ತೆ. ತೂಕ ಇರೋ ಪಾತ್ರ ಕೂಡ ಹೌದು. ಸದ್ಯ ಕಿರಣ್ಗೆ ನಾಯಕಿ ಆಗೋದು ಯಾರು ಎಂಬ ಕುತೂಹಲಕ್ಕೆ ಈಗ ಉತ್ತರ ಸಿಕ್ಕಿದೆ. ಇನ್ನು ಕರ್ಣ ಪ್ರೋಮೋ ರಿಲೀಸ್ ಆಗುತ್ತಿದ್ದಂತೆ ಕಿರಣ್ ರಾಜ್ ಅವರಿಗೆ ಶುಭಾಶಯಗಳ ಮಹಾಪುರವೇ ಹರಿದು ಬಂದಿತ್ತು. ಜೊತೆಗೆ ಇವರಿಗೆ ನಾಯಕಿ ಯಾರಾಗ್ತಾರೆ, ಅವರ ಇವರ ಮತ್ತೊಬ್ಬರ ಅನ್ನೋ ಚರ್ಚೆಗಳು ಕೂಡ ಶುರುವಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಕೇಳಿ ಬಂದಿರೋ ಹೆಸರುಗಳು ರಂಜನಿ ರಾಘವನ್, ಮೋಕ್ಷಿತಾ ಪೈ ಹಾಗೂ ಭವ್ಯಗೌಡ. ಇನ್ನು ಸದ್ಯ ಫೈನಲ್ ನಾಯಕಿ ಯಾರು ಅನ್ನೋದು ರಿವೀಲ್ ಆಗಿದೆ. ಅವರು ಬೇರೆ ಯಾರೂ ಅಲ್ಲ, ಅಭಿಮಾನಿಗಳ ಆಸೆಯಂತೆ ಎಂಟ್ರಿ ಕೊಟ್ಟಿದ್ದಾರೆ ಭವ್ಯಗೌಡ. ಹೌದು ವೀಕ್ಷಕರೇ, ಕರ್ಣ ಧಾರಾವಾಹಿಯಲ್ಲಿ ಇಬ್ಬರು ನಾಯಕಿಯರು ಇರಲಿದ್ದಾರೆ. ಅವರಲ್ಲಿ ಭವ್ಯ ಗೌಡ ಕೂಡ ಒಬ್ಬರು. ಕಿರಣ್ ರಾಜ್ಗೆ ಜೋಡಿ ಆಗಿ ಭವ್ಯ ಅಭಿನಯಿಸಲಿದ್ದಾರೆ. ಇದು ಪಕ್ಕಾ ಕನ್ಫರ್ಮ್ ಆದ ಇನ್ಫಾರ್ಮೇಶನ್ ಆಗಿದೆ. ಇನ್ನು ಈ ಹಿಂದೆ ಹೊಸ ಹುಡುಗಿಯರನ್ನು ಆಯ್ಕೆ ಮಾಡಿಕೊಳ್ಳಲಾಗಿತ್ತು, ಎಲ್ಲ ಫೈನಲ್ ಕೂಡ ಆಗಿತ್ತಂತೆ. ಆದರೆ ಕೊನೆ ಕ್ಷಣದಲ್ಲಿ ಭವ್ಯ ಗೌಡ ಎಂಟ್ರಿ ಕೊಟ್ಟಿದ್ದಾರೆ. ಇಬ್ಬರು ನಾಯಕಿಯರು ಬರಲಿದ್ದಾರೆ. ಮತ್ತೋರ್ವ ನಾಯಕಿ ಯಾರು ಅನ್ನೋ ಕುತೂಹಲ ಹೆಚ್ಚಿದೆ. ಸದ್ಯ ಟ್ರೆಂಡಿಂಗ್ನಲ್ಲಿ ಯಾವ ಹೆಸರು ಬರುತ್ತಿದೆ ಎಂದರೆ ಅದು ಮೋಕ್ಷಿತಾ ಪೈ ಅವರ ಹೆಸರು. ಇನ್ನು ಈ ಹಿಂದೆ ಮೋಕ್ಷಿತಾ ಪೈ ಅವರು ಪಾರು ಧಾರಾವಾಹಿಯಲ್ಲಿ ಮಿಂಚಿದ್ರು. ಮತ್ತೊಮ್ಮೆ ಜೀ ವಾಹಿನಿಯಲ್ಲಿ ಮಿಂಚೋಕೆ ಸಜ್ಜಾಗಿದ್ದಾರೆ ಎಂಬ ಮಾತು ಕೂಡ ಕೇಳಿ ಬರ್ತಿದೆ. ಇನ್ನು ಕರ್ಣ ಧಾರಾವಾಹಿ ನಿರ್ಮಾಣ ಮಾಡ್ತಿರೋದು ಜನಪ್ರಿಯ ನಿರ್ಮಾಪಕಿ ನಿರ್ದೇಶಕಿ ಶ್ರುತಿ ನಾಯ್ಡು. ಫ್ಯಾನ್ಸ್ಗಳ ಅಭಿಲಾಷೆಯಂತೆ ಸದ್ಯದ ಪಾಪ್ಯುಲರ್ ನಟಿಯರನ್ನು ಕರ್ಣನಿಗೆ ಜೋಡಿಯಾಗಿ ಆಯ್ಕೆ ಮಾಡ್ತಾರಾ ಅಂತ ಕಾದು ನೋಡಬೇಕಿದೆ. ಸದ್ಯ ಈಗ ಕರ್ಣ ಧಾರಾವಾಹಿಗೆ ಭವ್ಯ ಗೌಡ ಅವರು ನಾಯಕಿಯಾಗಿದ್ದಾರೆ. ಮತ್ತೋರ್ವ ನಾಯಕಿ ಯಾರು ಎಂಬ ಸುಳಿವು ಇನ್ನೂ ಬಿಟ್ಟುಕೊಟ್ಟಿಲ್ಲ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಎರಡನೇ ನಾಯಕಿ ಯಾರಾಗಲಿದ್ದಾರೆ ಎಂದು ನೀವು ಊಹಿಸುತ್ತೀರಾ ಅನ್ನೋದನ್ನು ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.